ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಫೇಸ್ಬುಕ್ ಪೇಜನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಫೇಸ್ಬುಕ್ ಅಕೌಂಟನ್ನು ನಿಮ್ಮ ಮೇನ್ ಫೇಸ್ಬುಕ್ ಏನಿರುತ್ತಲ್ಲ, ಸೊ ಅದನ್ನು ಓಪನ್ ಮಾಡಬೇಕು. ಸೊ ಓಪನ್ ಮಾಡಿಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಅಂತ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿ. ಸೊ ಈಗ ಒಂದು ಫೇಸ್ಬುಕ್ ಅಕೌಂಟನ್ನು ನಾನು ಓಪನ್ ಮಾಡಿದ್ದೀನಿ. ಸೊ ಆಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದೆ. ಆಮೇಲೆ ಏನು ಮಾಡಬೇಕು, ಇಲ್ಲಿ ಪೇಜಸ್ ಅಂತ ಕಾಣಿಸ್ತಾ ಇದೆ ಅಲ್ಲ, ಈ ಪೇಜಸ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ಏನು ಮಾಡಬೇಕು, ಇಲ್ಲಿ ಕ್ರಿಯೇಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಮಾಡಿದ್ಮೇಲೆ ಏನು ಬರುತ್ತೆ ಅಂತಂದರೆ ಒಂದು ಪರ್ಸ್ನಲ್ ಪ್ರೊಫೈಲ್ ಅಂತ ಬರುತ್ತೆ, ಇನ್ನೊಂದು ಪಬ್ಲಿಕ್ ಪೇಜ್ ಅಂತ ಬರುತ್ತೆ. ಸೊ ನಮಗೆ ಬೇಕಾಗಿರೋದು ಒಂದು ಪಬ್ಲಿಕ್ ಪೇಜ್, ಓಕೆನಾ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಆನಂತರ ಒಂದು ಯೂನಿಕ್ ಆಗಿರುವಂಥ ಒಂದು ನಿಮ್ಮ ಪ್ರೊಫೈಲ್ಗೆ ಯಾವ್ದು ಬೇಕೋ ಆ ಹೆಸರನ್ನು ನೀವು ಇಟ್ಕೋಬೋದು. ನಾನು ಏನು ಮಾಡ್ತೀನಿ, ಒಂದು ಯಾವುದೋ ಸಿಂಪಲ್ ಒಂದು ಹೆಸರು ಬರ್ತಾ ಇದ್ದೇನೆ ಅಷ್ಟೇ, ಓಕೆನಾ. ಆಮೇಲೆ ಏನು ಮಾಡ್ತೀನಿ, ನೆಕ್ಸ್ಟ್ ಅಂತ ಮಾಡ್ತೀನಿ. ಸೊ ಆಮೇಲೆ ನಿಮ್ಗೆ ಯಾವ್ದು ಕೆಟಗರಿ ಇದೆ ಆ ಕೆಟಗರಿಯನ್ನು ನೀವು ಚಾಯ್ಸ್ ಮಾಡ್ಬೋದು. ಫುಡ್ ಇದ್ದರೆ ಫುಡ್ ಅಂತ ಇದರ ಮೇಲೆ ಸರ್ಚ್ ಮಾಡಿದಾಗ ಫುಡ್ ಅಂತ ಇಲ್ಲಿ ಬರುತ್ತೆ ನೋಡಿ. ಸೊ ಫುಡ್ ಆ್ಯಂಡ್ ಡ್ರಿಂಕ್ಸ್ ಅಂತ ಇದೆ, ನಾನು ಇದನ್ನು ತೊಗೋತೀನಿ, ಆಯಿತಾ. ಆಮೇಲೆ ಏನು ಮಾಡಬೇಕಂತಂದರೆ ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ವಲ್ಪ ಪ್ರೊಸೆಸ್ ಆಗುತ್ತೆ. ಇದು ಪ್ರೊಸೆಸ್ ಆದ ನಂತರ ಇಲ್ಲಿ ತೋರಿಸ್ತಾ ತೋರಿಸ್ತೈತೆ ನೋಡಿ ಯಾವ ರೀತಿಯಾಗಿ ಇದು ಬರುತ್ತೆ ಅಂತ. ಸೊ ಪ್ರೊಸೆಸ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೋತೆ ಅದು, ಯಾವ ರೀತಿ ಅಂತ ಪ್ರೊಸೆಸ್ ಆಗ್ತಾ ಇದೆ ನೋಡಿ. ಸೊ ಪ್ರೊಸೆಸ್ ಆಯಿತಾ. ಆಮೇಲೆ ಏನು ಕೇಳ್ತಾ ಇದೆ, promote your products or service ಅಂತ ಕೇಳ್ತಾ ಇದೆ, ಅಥವಾ ನೀವೇನು ಕಾಂಟೆಂಟ್ ಕ್ರಿಯೇಟರ್ ಅಂತ ಕೇಳ್ತಾ ಇದೆ. ಸೊ ನಾವೇನು ಮಾಡ್ತಾ ಇದೀವಪ್ಪ ಅಂತಂದರೆ ಕಾಂಟೆಂಟ್ ಕ್ರಿಯೇಟರ್ ಅಂತ ನಾವಿಲ್ಲಿ ಕ್ಲಿಕ್ ಮಾಡೋಣ. ಸೊ ಆಮೇಲೆ ಏನಾಯಿತು, ಕಂಟಿನ್ಯೂ ಅಂತ ನಾನು ಕ್ಲಿಕ್ ಮಾಡಿದೆ. ಆಮೇಲೆ ಏನು ಕೇಳುತ್ತೆ, ಸ್ವಲ್ಪ ಜನರಲ್ ನಿಮ್ಮದೇನು ಒಂದು ಫುಡ್ ಚಾನೆಲ್ ಇದ್ದರೆ ನೀವು ಎದ್ರ ಬಗ್ಗೆ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಜನರಲ್ ಆಗಿ ಬಯೋ ಅಂತಿದೆಯಲ್ಲ, ಇದರಲ್ಲಿ ನೀವು ಫೀಡ್ ಆಗ್ಬೋದು. ಆಮೇಲೆ ಏನು ಕೇಳ್ತಾ ಇದೆಯಪ್ಪ ಅಂದರೆ ನಿಮ್ಮ ಒಂದು ವೆಬ್ಸೈಟ್ ಇದ್ದರೆ ವೆಬ್ಸೈಟ್ ಆಗ್ಬೋದು, ಇಮೇಲ್ I D ಇದ್ದರೆ ಇಮೇಲ್ I D, location ಇವೆಲ್ಲ ಹಾಕ್ಬೋದು. ನಾನೇನು ಮಾಡ್ತೀನಿ, ನಾನು ಆಮೇಲೆ ಹಾಕ್ತೀನಿ, ನೀವೆಲ್ಲ ಇದನ್ನು ಫಿಲಪ್ ಮಾಡಿ ಆಮೇಲೆ ಕ್ರಿಯೇಟ್ ಮಾಡ್ಕೋಬೋದು. ಸೊ ಆಮೇಲೆ ಏನು ಮಾಡ್ತೀನಿ, ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಆಯಿತಾ, ಇದೊಂದು ಪ್ರೊಫೈಲ್ ಕ್ರಿಯೇಟ್ ಆಯಿತು. ಆಮೇಲೆ ಏನು ಮಾಡ್ಬೋದು ಅಂತ ಕಸ್ಟಮೈಸ್ ನಿಮ್ಮದೊಂದು ಬ್ಯಾನರ್ ಇರುತ್ತಲ್ಲ, ಬ್ಯಾನರ್ ಮಾಡ್ಬೋದು, ಅಥವಾ ಒಂದು ಲೋಗೋ ಇದ್ದರೆ ಲೋಗೋ ಮಾಡಿ ನೀವು ಮಾಡ್ಬೋದು. ನಾನು ಆಮೇಲೆ ಏನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಇದು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಆಯಿತಾ. ಈಗೇನು ಮಾಡ್ತಾ ಏನು ಕೇಳ್ತಾ ಇದೆಯಪ್ಪ ಅಂತಂದರೆ ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತ ಇದೆ, ನೀವು ಇನ್ವೈಟ್ ಮಾಡ್ಬೋದು, ಅದು ನಿಮ್ಮ ಮೇಲೆ ಬಿಟ್ಟಿರೋದು. ಸೊ ಆಮೇಲೆ ನಾನೇನು ಮಾಡ್ತೀನಿ ಅಂದರೆ ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಆಮೇಲೆ ಏನು ಕೇಳ್ತಾ ಇದೆ ಅಂತಂದರೆ ಇಲ್ಲಿ ಮತ್ತೇನು ಕೇಳ್ತಾ, add your favourite to try ಅಂತಿದೆ. ಸೊ ನಮಗೇನು ಬೇಕಾಗಿಲ್ಲ, ಅದು ಮಾಡ್ಬೋದು. ಈಗ ಒಂದು ಫುಡ್ ಚಾನಲ್ಸ್ ಇರುತ್ತೆ, ನಿಮಗೊಂದು ಇನ್ಸ್ಪೈರೇಷನ್ ಇರುತ್ತೆ, ಸೊ ಅದನ್ನು ನಾವಿಲ್ಲಿ ಆ್ಯಡ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ನೆಕ್ಸ್ಟ್ ಅಂತ ಮಾಡ್ತೀನಿ. ಆಮೇಲೆ ಏನು ಕೇಳ್ತಾ ಇದೆ, ನೋಟಿಫಿಕೇಷನ್ ಬೇಕಾ. ಈಗ ಯಾರಾದರೂ ಒಂದು ಕಮೆಂಟ್ ಮಾಡಿದ್ರೆ ಅಥವಾ ಒಂದು ಫಾಲೋ ಬಟನ್ ಮಾ ನಿಮ್ಮನ್ನು ಕ್ಲಿಕ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಅಲ್ಲಿ ನೋಟಿಫಿಕೇಷನ್ ಬರಬೇಕಾ ಇಲ್ವಾ ಅಂತ ಇದು ಆಪ್ಷನ್ ಇರೋದು. ನೆಕ್ಸ್ಟ್ ಅಂತ ನಾನು ಮಾಡ್ತಾ ಇದ್ದೀನಿ. ಓಕೆ, ಡನ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ಸೊ ಈ ಪೇಜ್ ಈಗ ಕ್ರಿಯೇಟ್ ಆಯಿತು. ಸೊ ಈಗೇನು ಮಾಡಬೇಕಪ್ಪ ಅಂತಂದರೆ ಈಗ ಒಂದು ಯಾವ ರೀತಿ ಅಂತಂದರೆ ಕೆಲವೊಬ್ಬರದು ಒಂದು ಪೇಜ್ ನೋಡಿರ್ಬೋದು, ಅದ್ರ ಮೇಲೆ ವಾಚ್ ಅಂತ ಇರುತ್ತೆ, ಹೌದಲ್ವಾ. ಸೊ ಅದನ್ನು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡಿ ಈಗ ಯಾವ ರೀತಿ ಕೇಳ್ತಾ ಇದೆ. ಓಕೆ, ಸ್ಟಾರ್ಟ್ ಆಯ್ತು. ಇದು ಏನು ಕೇಳುತ್ತೆ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ.
ಸೊ ಆಮೇಲೆ ಏನು ಕೇಳುತ್ತೆ ಅಂದರೆ ಇಲ್ಲಿ ಆರ್ ಅಂತ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಕ್ಲಿಕ್ ಮಾಡೋಣ. ಸೊ ಇದು ನಮ್ಮ ಪೇಜ್ ಇದು. ಸೊ ಯಾವ ರೀತಿಯಾಗಿ ನಾವು ಒಂದು ಪೇಜನ್ನು ನಾವು ಇಲ್ಲಿ ಕ್ರಿಯೇಟ್ ಮಾಡೀವಿ ಅಂತ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ. ಸೊ ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ಯಾವ ರೀತಿಯಾಗಿ ನಾವು ಕಸ್ಟಮೈಸ್ ಮಾಡಬೇಕಂತ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ಏನಾಗುತ್ತೆ ಅಂತಂದರೆ ಇದು ಹೊಸದೇ ಇದೆ ಅಲ್ಲ, ಸೊ ಇದು ತಗೋತಾ ಇದೆ. ಇಲ್ಲಿ ನೋಡಿ ಸಿ ಡ್ಯಾಶ್ ಬೋರ್ಡ್ ಅಂತ ಬಂದಾಗ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ ಇದೊಂದು ಪೇಜ್ ಅಂತ ನಾವು ತಿಳ್ಕೊಬೋದು. ಸೊ ಇಲ್ಲಿ ತ್ರೀ ಡಾಟ್ ಕಾಣಿಸ್ತಾ ಇದೆ ಅಲ್ಲ, ಈ ತ್ರೀ ಡಾಟ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಏನು ಕಾಣಿಸ್ತಾ ಇದೆಯಪ್ಪ ಅಂದರೆ ಆ್ಯಡ್ ಆ್ಯಕ್ಷನ್ ಬಟನ್ ಅಂತ ಇದೆಯಲ್ಲ, ಸೊ ಇಲ್ಲಿ ಆ್ಯಡ್ ಆ್ಯಕ್ಷನ್ ಬಟನ್ ಮೇಲೆ ಒತ್ತಬೇಕು. ಸೊ ಈಗ ಕೆಲವೊಬ್ರು ಏನು ಮಾಡ್ತಾರೆ, ಇದು ಮೆಸೇಜನ್ನು ಇಟ್ಟಿರ್ತಾರೆ. ಸರ್ ನಾವೇನು ಮಾಡಬೇಕಂದ್ರೆ ಇದಕ್ಕೆ ರಿಮೂವ್ ಮಾಡಿಬಿಟ್ಟು ಆಮೇಲೆ ಎಡಿಟ್ ಎ ಬಟನ್ ಅಂತ ಕ್ಲಿಕ್ ಮಾಡಬೇಕು. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆಲ್ರೆಡಿ ಇರುತ್ತಲ್ಲ, ಸೊ ಅದ ಆ ಒಂದು ಟ್ರಾಫಿಕನ್ನು ನಾವು ನಮ್ಮ ಒಂದು ಫೇಸ್ಬುಕ್ ಪೇಜ್ ಮೇಲೆ ಯಾವ ರೀತಿಯಾಗಿ ಬರಬೇಕಪ್ಪ ಅಂತಂದರೆ ಇಲ್ಲಿ ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಏನಿರುತ್ತೆ ಅಂದರೆ ವಾಚ್ ನಾವ್ ಅಂತ ಇರುತ್ತೆ. ಸೊ ವಾಚ್ ನಾವ್ ಅಂತಿದ್ದಾಗ ಏನು ಮಾಡಬೇಕಪ್ಪ ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ನ ಒಂದು ಲಿಂಕನ್ನು ಇಲ್ಲಿ ಪೇಸ್ಟ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಯಾರಾದರೂ ಹೊಸೊಬ್ಬರು ನಮ್ಮ ಒಂದು ಪೇಜ್ ಮೇಲೆ ಬಂದಾಗ ಅವ್ರು ಏನು ಮಾಡ್ಬೋದಪ್ಪ ಅಂತಂದರೆ ಅದು ವಾಚ್ ಮ್ಯಾ ನಾವ್ ಅಂತ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಚಾನಲ್ಗೆ ಅದು ಡೈರೆಕ್ಟಾಗಿ ಹೋಗುತ್ತೆ. ಸೊ ಈ ಆ್ಯಕ್ಷನ್ ಬಟನ್ ಇರೋದು ಒಂದು ಬೆನಿಫಿಟ್ ಫ್ರೆಂಡ್ಸ್. ಯಾವ ರೀತಿ ಅಂತ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಏನಿಲ್ಲ ಫ್ರೆಂಡ್ಸ್, ಇದೇ ರೀತಿಯಾಗಿ ನೀವು ಒಂದು ಪೇಜನ್ನು ಕ್ರಿಯೇಟ್ ಮಾಡಬೇಕಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ನೀವು ಏನು ಮಾಡಬೇಕಪ್ಪ ಅಂದರೆ ಡೈಲಿ ಡೈಲಿ ಕಂಟೆಂಟನ್ನು ನೀವು ಯಾವ ರೀತಿ ಒಂದು ಯೂಟ್ಯೂಬಲ್ಲಿ ಹಾಕ್ತಿರಲ್ಲ ಅದೇ ಕಂಟೆಂಟನ್ನು ನೀವು ಮತ್ತೆ ಫೇಸ್ಬುಕ್ ಪೇಜಲ್ಲಿ ಹಾಕಿದರೆ ಇದೇ ಡೈಲಿ ಎಂಗೇಜಿಂಗ್ ಇದ್ದರೆ ಏನಾಗುತ್ತಪ್ಪ ಅಂದರೆ ಇದನ್ನು ಕೂಡ ಒಂದು ಮಾನಿಟೈಸೇಷನ್ ಆಗ್ಬೋದು ಒಂದಿಲ್ಲ ಒಂದಿನ ಅಂತ ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.